ಈ TB ಕ್ರಿಮಿ ನಾವೇ ಅದನ್ನು ಬರೆಸಿಕೊಂಡದ್ದು. TB ಕ್ರಿಮಿ ಅದು ಮಣ್ಣಿನಲ್ಲಿರೋದು.
ಹ್ಮ್.
ನಾವು ಮಣ್ಣನ್ನು ಅಗೆದು ಮೇಲೆ ಹಾಕಿದ ನಂತರ TB ಕ್ರಿಮಿ ಮೇಲೆ ಬಂತು, ಗಾಳಿಗೆ ಬಂತು. ಗಾಳಿಗೆ ಬಂದ ನಂತರ ಅದು ನಮ್ಮ ಶ್ವಾಸಕೋಶದಲ್ಲಿ ಹೋಯಿತು, ದನದ ಶ್ವಾಸಕೋಶದಲ್ಲಿ ಹೋಯಿತು, ಹಕ್ಕಿ ಶ್ವಾಸಕೋಶದಲ್ಲಿ ಹೋಯಿತು.
ಓಕೆ.
ಈಗ ಮೂರು ನಮೂನೆ TB, human TB, bovine TB, avian TB ಅಂತ.
ಹ್ಮ್.
ಇದನ್ನು ನಾವು ಬರೆಸಿದ್ದು, ನೆನಪಿಟ್ಟುಕೋ.
ಹ್ಮ್.
ಎರಡನೇದು, ಈ TBಯನ್ನು ಕೊಲ್ಲುವುದಕ್ಕೆ ನಾವು ಏನು ಮಾಡ್ತಾ ಇದ್ದೇವೆ ಅಂದರೆ, ಈಗ ಆ TBಗೆ ಒಂದು BCG ಅಂತ ಒಂದು ವ್ಯಾಕ್ಸಿನೇಷನ್ ಕೊಡ್ತಾರೆ. ಈ BCG vaccination ಶುರು ಮಾಡಿದ ನಂತರ ಹಾಗಿದ್ರೆ TB ಹೋಗಬೇಕಿತ್ತಲ್ವ?
ಎಸ್, ಹೌದು.
ಭೂಲೋಕದಲ್ಲೆಲ್ಲ TBಗೆ BCG vaccination ಕೊಡ್ತಾರಲ್ವ? ಅದರ ನಂತರ ಆ ಕ್ರಿಮಿಯನ್ನು ಕೊಲ್ಲಲಿಕ್ಕೆ ಔಷಧಿ ಮಾಡಿದೆವು ನಾವು. ಸ್ಟ್ರೆಪ್ಟೊಮೈಸಿನಿಂದ ಶುರುವಾಗಿ ಈಗ ಎಷ್ಟೋ ಔಷಧಿಗಳನ್ನು ಮಾಡಿದ್ದೇವೆ. ಹಾಗಿದ್ರೆ TB ಹೋಗಬೇಕಿತ್ತಲ್ಲ?
ಎಸ್, ಹೌದು.
TB ಹೋಗಿದೆ ಲೋಕದಲ್ಲಿ?
ಹೋಗಿಲ್ಲ.
ಈಗ TB ಹೆಚ್ಚಾಗಿದೆ.
ಹ್ಮ್.
ಈಗ ಏನಾಗಿದೆ, TB ಹೊಸ TB ಬಂದಿದೆ, ಮಲ್ಟಿ ಡ್ರಗ್ ರೆಸಿಸ್ಟೆಂಟ್ TB ಅಂತ.
ಹ್ಮ್.
BCG ಅಂತ ತೆಕ್ಕೊಂಡು ಔಷಧಿಯನ್ನು ತೆಕ್ಕೊಂಡ ನಂತರ ಈ ಎಲ್ಲ ಔಷಧಿಯನ್ನು ತಿಂದು, ಆ BCGಯನ್ನು ತಿಂದು ದಷ್ಟಪುಷ್ಟವಾಗಿ ಬೆಳೆದು ಮನುಷ್ಯನನ್ನು ಕೊಲ್ಲುವಂಥ TB ಬಂದಿದೆ. ಈಗ ಹೇಳೋದು MDR TB ಅಂತ. ಇದು ಬಹಳ ಅಪಾಯಕಾರಿ TB.
Okay.
ಹಾಗಾಗಿ ವ್ಯಾಕ್ಸಿನೇಷನ್ನಿಂದ ನಾವು ಇಷ್ಟೊತ್ತು ಯಾವುದನ್ನು ಕೊಲ್ಲಿಲ್ಲ.
ಹ್ಮ್.
ನಾವು ಸಿಡುಬು ರೋಗ ಅಂತ ಹೇಳಿದೆ. ಸಿಡುಬು ರೋಗ ಒಂದು ಎಕ್ಸೆಪ್ಷನ್.
ಹೌದು.
ಯಾಕೆ ಅಂದರೆ ಸಿಡುಬು ರೋಗಕ್ಕೆ ವ್ಯಾಕ್ಸಿನೇಷನು ಈಗಿನ ವ್ಯಾಕ್ಸಿನೇಷನ್ ಅಲ್ಲ.
ಹ್ಮ್. ಹ್ಮ್.
ಸಿಡುಬು ರೋಗಕ್ಕೆ ವ್ಯಾಕ್ಸಿನೇಷನ್ ಬಂದದ್ದು ಆಯುರ್ವೇದದಿಂದ.
ಹ್ಮ್.
ಸಾಧಾರಣ 1762ರಲ್ಲಿ ಬ್ರಿಟಿಷರು, ಅವಾಗ ಅವರಿಗೆ ಗೊತ್ತಿತ್ತು ಭಾರತ ದೇಶದಲ್ಲಿ ಒಳ್ಳೆಯ ಔಷಧಿಗಳೆಲ್ಲ ಇವೆ, ಅದನ್ನು ಸ್ಟಡಿ ಮಾಡಲಿಕ್ಕೆ ಅಂತ ಸೈಂಟಿಸ್ಟನ್ನು ಕಳಿಸಿದರು. ಆ ರಾಯಲ್ ಸೊಸೈಟಿ ಅಂತ ಒಂದು ಲಂಡನ್ನಲ್ಲಿ, ಅದು ದೊಡ್ಡ ಸೈನ್ಸ್ ಸೊಸೈಟಿ. ಅಲ್ಲಿ ಒಬ್ಬ ನೀನು ಫೆಲೋ ಅದು ರಾಯಲ್ ಸೊಸೈಟಿ ಅಂದರೆ ನೀನು ಭಾಳ ದೊಡ್ಡ ಸೈಂಟಿಸ್ಟ್ ಅಂತ ಲೆಕ್ಕ.
ಓಕೆ.
ಇದೆಲ್ಲ ಲೆಕ್ಕಾಚಾರ ಹೇಳಿದ್ದು ನಾನು.
ಹ್ಮ್.
ಅವರು 18 ಜನರನ್ನು ಇಲ್ಲಿಗೆ ಇಂಗ್ಲೆಂಡ್ ಇಂಡಿಯಾಗೆ ಕಳಿಸಿದರು.
ಹ್ಮ್.
ಅದರಲ್ಲಿ ಒಬ್ಬ ಡಾಕ್ಟ್ರು, ವೈದ್ಯ, ಅವನೇನು ಮಾಡಿದ, ಅವನು ಸಿಡುಬು ರೋಗ, ಆವಾಗಿನ ದೊಡ್ಡ ರೋಗ ಅಂದರೆ ಸಿಡುಬು ರೋಗ. ಈಗೆಲ್ಲ ನಾವು ಕ್ಯಾನ್ಸರ್, ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೇವಲ್ಲ, ಆವಾಗ ಸಿಡುಬು ರೋಗಕ್ಕೆ ಒಮ್ಮೆ ಸಿಡುಬು ರೋಗ ಬಂದರೆ ಎಲ್ಲ ಜನ ಸತ್ತು ಹೋಗ್ತಾರೆ, 90 ಜನ ಸತ್ತು ಹೋಗ್ತಾರೆ ಊರಿನಲ್ಲಿ.
ಓಕೆ. ಹಾಂ.
ಇಂಥ ಪರಿಸ್ಥಿತಿಯಲ್ಲಿ ಅವನು ಇಲ್ಲಿ ಬಂದ. ಅವನು ಇಲ್ಲಿ ಬಂದು the Bengal ಅಂದರೆ ಆವಾಗ ಬ್ರಿಟಿಷರ ಕಾಲದಲ್ಲಿ ಈಗಿನ ಬಾಂಗ್ಲಾದೇಶ, ಪಾರ್ಟ್ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಈಗಿನ ಬಾಂಗ್ಲಾದೇಶ, ಈಗಿನ ಮಯನ್ಮಾರು, ಇದೆಲ್ಲ ಸೇರಿ the Bengal ಅಂತ ಹೇಳೋದು ಅದಕ್ಕೆ.
ಹ್ಮ್.
ಅದು the Bengal, BANGLL.
Okay.
ಈ ಪ್ರಾಂತ್ಯದಲ್ಲಿ ಇವನು ಬಂದು ಕಲ್ಕತ್ತಾದಲ್ಲಿದ್ದ. ಕಲ್ಕತ್ತಾದಲ್ಲಿ ಸಿಡುಬು ರೋಗ ಬಹಳ ಹೆಚ್ಚು ಆವಾಗ. ಅದು ಸಾಧಾರಣ ಫೆಬ್ರವರಿ ಮಾರ್ಚಿನಲ್ಲಿ ಬರುವುದು ಅದು. ಆ ಮಾರ್ಚಿನಲ್ಲಿ ಒಮ್ಮೆ ಸಿಡುಬು ರೋಗ ಬಂದರೆ ಸಮಾಜದಲ್ಲಿ 100ರಲ್ಲಿ 90 ಜನ ಸತ್ತು ಹೋಗ್ತಾಯಿದ್ರು. ಲಂಡನ್ನೆಲ್ಲ ಸಿಡುಬು ರೋಗ ಬಂದವಾಗ ಹೆಣಗಳನ್ನು ಹೊರಲಿಕ್ಕೆ ಜನ ಇಲ್ಲ, ರಸ್ತೆಯಲ್ಲೆಲ್ಲ ಹೆಣಗಳು ಹಾಗೆ.
ಓಕೆ.
ಆದರೆ ಡಾಕ್ಟ್ರುಗಳಿಗೆಲ್ಲ ಲಂಡನ್ನಲ್ಲಿ ಭಾಳ ಖುಷಿ, ಸಿಡುಬು ರೋಗ ಬಂದರೆ ಹೆಚ್ಚು ಪೇಷಂಟ್ಸ್ ಬರ್ತಾರೆ, ಹಣ ಹೆಚ್ಚಾಗ್ತದೆ ಅಂತ. ಇವನು ಬಂದು ಇಲ್ಲಿ ನೋಡಿದವಾಗ ಒಂದು ವಿಚಿತ್ರವಾದ ವಿಷಯ ನೋಡಿದವ.
ಈ ಇಂಡಿಯಾದಲ್ಲಿ ಆಗಿನ ಕಾಲದಲ್ಲಿ ಬಹಳ ದೊಡ್ಡ ವಿಶ್ವವಿದ್ಯಾಲಯಗಳಿದ್ದು 5 ಕಡೆಯಲ್ಲಿ. ಇಲ್ಲಿಂದ ವೈದ್ಯರುಗಳು, ಅವರಿಗೆ ಪಂಡಿತರು ಅಂತ ಹೇಳೋದು, ಇವರೆಲ್ಲ ಬರ್ತಾರೆ ಈ ಕಲ್ಕತ್ತಾಗೆ ಬರ್ತಾರೆ. ಯಾವಾಗ? ಮಾರ್ಚ್ ಫೆಬ್ರವರಿ ಬರ್ತಾರೆ. ಮಾರ್ಚಿನಲ್ಲಿ ಕಾಯಿಲೆ ಬರೋದು, ಫೆಬ್ರವರಿ ಬರ್ತಾರೆ ಅವರು. ಫೆಬ್ರವರಿ ಬಂದವರು ಜನರಿಗೆ ಹೇಳ್ತಾರೆ, ನೀವು ಇಂಥ ಇಂಥ ಪಥ್ಯ ಮಾಡಬೇಕು ಒಂದು ತಿಂಗಳು, ಮತ್ತು ನಿಮಗೆ ನಾವು ಸಿಡುಬು ರೋಗಕ್ಕೆ ರೋಗ ನಿರೋಧಕ ಶಕ್ತಿ ಕೊಡ್ತೇವೆ. ಅದು ಬಹಳ ಸ್ಟ್ರಿಕ್ಟ್ ಉಂಟು. ಹಾಲು ಕುಡಿಲಿಕ್ಕಿಲ್ಲ, ಮಾಂಸ ತಿನ್ನಲಿಕ್ಕಿಲ್ಲ, ಹೆಂಡತಿಯೊಟ್ಟಿಗೆ ಮಲಗಲಿಕ್ಕಿಲ್ಲ, ಇಂಥದ್ದೆಲ್ಲ ಎಲ್ಲ ಮಾಡ್ತಿದ್ವಿ. ಒಂದು ತಿಂಗಳು ಮಾಡಬೇಕು.
ಓಕೆ.
ಅದರ ನಂತರ ಅವರು ಒಂದು ಸೆಟ್ ಬರ್ತಾರೆ, 4 ಸೆಟ್ ಸಪ್ರೇಟ್ ಬರ್ತಾರೆ. ಮೊದಲನವ್ರು ಬರ್ತಾರೆ. ಮೊದಲನವ್ರು ಬಂದು ಎಲ್ಲರೂ ಅಲ್ಲಿ ನಿಲ್ಲಬೇಕು, ಸಾಲಿನಲ್ಲಿ ಲೈನಲ್ಲಿ ನಿಂತು ಕೈ ಕೊಡಬೇಕೀಗ. ಈ ಕೈಗೆ ಅವರು ಒಂದು ಈ ಗಂಗಾಜಲ ಹಾಕಿ ತೊಳಿತಾರೆ, ಸರಿ ತೊಳಿತಾರೆ. ಈ ಗಂಗಾಜಲದಲ್ಲಿ ಎಲ್ಲ ಕ್ರಿಮಿ ಸತ್ತು ಹೋಗ್ತದೆ. ಯಾಕೆಂದರೆ ಅದರಲ್ಲಿ ಬ್ಯಾಕ್ಟೀರಿಯೋಫೇಜ್ ಅಂತ ಒಂದುಂಟು.
ಓಕೆ.
ಅದಕ್ಕೆ ನಾವು ಹೆಣವನ್ನು, ಅರ್ಧ ಸುಟ್ಟ ಹೆಣವನ್ನು ಬಿಸಾಡ್ತೇವೆ, ಆದರೆ ಯಾರೂ ಸಾಯುವುದಿಲ್ಲ ಆ ನೀರು ಕುಡಿದು. ಬ್ಯಾಕ್ಟೀರಿಯೋಫೇಜ್ ತಿಂತದೆ ಕ್ರಿಮಿ ಇದ್ದರೆ. ಈ ಲೋಕ ಬಹಳ ವಿಚಿತ್ರ. ಇದರಲ್ಲಿ ನೋಡಿ, ಬ್ಯಾಕ್ಟೀರಿಯೋಫೇಜ್ ಅಂತ ಒಂದುಂಟು. ಗಂಗಾಜಲ ತೊಳಿತಾರೆ, ಅವ್ರು ಹೋಗ್ತಾರೆ. ನೆಕ್ಸ್ಟ್ ಸೆಟ್ನವ್ರು ಬರ್ತಾರೆ. ಅವರು ಅವ್ರ ಹತ್ರ ಮಸ್ಲಿನ್ ಕ್ಲಾತ್ ಉಂಟು, ಅದರಲ್ಲಿ ಅದನ್ನು ಸರಿಯಾಗಿ ತಿಕ್ತಾರೆ, ತಿಕ್ಕಿ ಅದನ್ನೆಲ್ಲ ಒಣಗಿಸ್ತಾರೆ. ಮೂರನೇ ಸೆಟ್ನವ್ರು ಬರ್ತಾರೆ, ಅವ್ರ ಹತ್ರ ಲ್ಯಾನ್ಸೆಟ್ ಉಂಟು, ಬಹಳ ಒಳ್ಳೆಯ ಲ್ಯಾನ್ಸೆಟ್, ಅದನ್ನು ತುಂಬ ಡಿಸ್ಕ್ರೈಬ್ ಮಾಡ್ತಾನವ.
ಓಕೆ.
ಅವರು ಏನು ಮಾಡ್ತಾರೆ, ಅವರು ಅದು ಬಂದು ಆ ಲ್ಯಾನ್ಸೆಟ್ನಲ್ಲಿ ಎರಡು ಕಡೆಯಲ್ಲಿ ಗಾಯ ಮಾಡ್ತಾರೆ. ಆ ಗಾಯ ಮಾಡಿದ್ರಲ್ಲಿ ರಕ್ತ ಬರಬಾರ್ದು, ಅದು ಖಾಲಿ ಎಪಿಡರ್ಮಿಸ್ನಲ್ಲಿ ಬೇಕು, ಡರ್ಮಿಸಿಗೆ ಕೂಡ ಹೋಗಬಾರ್ದು, ರಕ್ತನಾಳಕ್ಕೆ ಟಚ್ ಆಗಬಾರ್ದು. ಡರ್ಮಿಸ್ನಲ್ಲಿ ಗಾಯ ಮಾಡ್ತಾರೆ. ಅದರ ನಂತರ ವೇದಘೋಷದೊಟ್ಟಿಗೆ ಫೈನಲ್ ಸ್ಪೆಷಲ್ ಡಾಕ್ಟ್ರ್ ಬರ್ತಾರೆ, ಸ್ಪೆಷಲಿಸ್ಟ್ ಎಲ್ಲ. ಅವರು ಅವರ ಹೊಟ್ಟೆಯಲ್ಲಿ ಒಂದು ಶ್ಯಾಮೋಯಿಲ್ ಅದರ ಬೆಲ್ಟ್ ಉಂಟು. ಆ ಬೆಲ್ಟಿನ ಒಳಗೆ ಮುಂಚಿನ ವರ್ಷದಲ್ಲಿ ಸತ್ತ ಪೇಷಂಟ್ ಇದ್ದು ಸಿಡುಬು ರೋಗದ ಕೀವನ್ನು ಇಟ್ಟಿದ್ದಾರೆ.
ಓಕೆ.
ಅದು ಬೆದರಿನ ಬೆಲ್ಟ್ನಲ್ಲೇ ಇರ್ತದೆ ಒಂದು ವರ್ಷ. ಅದೇನಾಗ್ತದೆ, ಅಟೆನ್ಯೂಯೇಟ್ ಆಗ್ತದೆ. ಆ ಕ್ರಿಮಿ ಅದರದ್ದು ಶಕ್ತಿಯನ್ನೆಲ್ಲ ಲೂಸ್ ಆಗ್ತದೆ, ಬಟ್ ಅದರ ಆ್ಯಂಟಿಜೆನಿಸಿಟಿ ಉಳೀತದೆ.
ಓಕೆ.
ಇದಕ್ಕೆ ಹೇಳೋದು ಅಟೆನ್ಯೂಯೇಷನ್. ಈಗ ನಾವು ಬಹಳ ಕಾಂಪ್ಲಿಕೇಟೆಡ್ ಅಟೆನ್ಯೂಯೇಷನ್ ಮಾಡ್ತೇವೆ, ಆವಾಗ ಸಿಂಪಲ್, ಶ್ಯಾಮೋಯಿಲ್ ಒಂದು ವರ್ಷ ಇಡೋದು. ಸಿಡುಬು ರೋಗದ್ದೇ ಮದ್ದು, ಸಿಡುಬು ರೋಗದ್ದೇ ಕೀವು.
ಓಕೆ.
ಅವನು ಕಡೆಯವನು ಬಂದು ಅವನ ಶ್ಯಾಮೋಯಿಲ್ ಆ ಬೆಲ್ಟನ್ನು ತೆಗೆದು ಒಂದು ಕಾಟನ್ ವಿಸ್ಪಲ್ಲಿ ಅದನ್ನು ಹೀಗೆ ತೆಗೆದು ಹಚ್ಚಿ ಈ ಗಾಯ ಮಾಡಿದಲ್ಲಿಗೆ ಸಾಗಿಸ್ತಾನೆ. ಅದರ ನಂತರ ಅವನ ಅಸಿಸ್ಟೆಂಟ್ ಇದ್ದಾನೆ, ಅವನು ಅದಕ್ಕೆ ಬ್ಯಾಂಡೇಜ್ ಮಾಡಿ ಬಿಡ್ತಾನೆ ಕೈಗೆ. ಇನ್ನೊಂದು ತಿಂಗಳು ಅದೇ ಪತ್ತೆ ಮಾಡಬೇಕು. ಇದನ್ನು ಇವನು ನೋಡ್ತಾ ಇದ್ದ. ಅದರಲ್ಲಿ ಎಲ್ಲರೂ ಬರ್ತಾ ಇರಲಿಲ್ಲ, ಪತ್ತೆ ಮಾಡಲಿಕ್ಕೆಲ್ಲ ತಯಾರಾಗದವ್ರು ಬರ್ತಾ ಇರಲಿಲ್ಲ. ಇವನು ಯಾರು ಬರಲಿಲ್ಲ ಅವರನ್ನು ಒಂದು ಗ್ರೂಪಾಗಿಟ್ಟ, ಯಾರು ಬಂದಿದ್ದಾರೆ ಅವರನ್ನು ಗ್ರೂಪಾಗಿಟ್ಟ. ಇದಕ್ಕೆ ಕಂಟ್ರೋಲ್ ಸ್ಟಡೀಸ್ ಅಂತ ಸುರುವಿ ಕಂಟ್ರೋಲ್ ಸ್ಟಡೀಸ್ ಶುರುವಾದ ಆವಾಗ 18ನೇ ಶತಮಾನದಲ್ಲಿ, ಇವತ್ತಲ್ಲ. ಇವನು ಒಂದು 20 ವರ್ಷ ಇಲ್ಲಿದ್ದ, 20 ವರ್ಷ ಇದನ್ನು ಸ್ಟಡಿ ಮಾಡಿ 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 ಅವನಿಗೇನು ಗೊತ್ತಾಯಿತು ಅಂದರೆ, ಯಾರೆಲ್ಲ ಈ ವ್ಯಾಕ್ಸಿನೇಷನ್ ತೆಕ್ಕೊಳ್ತಾರೆ ಅವರಲ್ಲಿ 90% ಜನರಿಗೆ ಸಿಡುಬು ರೋಗ ಬರುವುದಿಲ್ಲ.
ಓಕೆ. ಓಕೆ.
ಯಾರೆಲ್ಲ ತೆಕ್ಕೊಳ್ಳಿಲ್ಲ ಅವರಿಗೆ 90% ಜನರಿಗೆ ಸಿಡುಬು ರೋಗ ಬರ್ತದೆ.